ನಮ್ಮನೇಲಿ ನಾನು ಒಂದೇ ಒಂದಿನ ಈ ತರ ಆರಾಮಾಗಿ ಕುತ್ಕೊಂಡೇ ಇಲ್ಲ. ಯಾವಾಗ್ಲೂ ಆ ಸುತ್ತಮುತ್ತ ಕ್ಲೀನ್ ಮಾಡೋದು, ಗುಡ್ಸೋದು, ಅದ್ ಸರಿ ಮಾಡೋದು, ಇದ್ ಸರಿ ಮಾಡೋದು ಅಂತ ದಿನ ಇಡೀ ಕೆಲಸನೇ ಆಗ್ತಿತ್ತು. ಈ ಪಿಂಕಿ ಮನೆಗೆ ಬರೀ ಬಂದಿರೋದ್ರಿಂದ ಆರಾಮಾಗಿ ಕುತ್ಕೊಂಡು ಚೆನ್ನಾಗಿ ತಿನ್ಕೊಂಡು ಟೈಮ್ ಕಳೀತಿದ್ದೀನಿ.
ಆಫರ್ ಆಫರ್, ಬಹುಮಟ್ಟದ ಆಫರ್. ಬನ್ನಿ, ಸೀರೆಯನ್ನು ಫ್ರೀಯಾಗಿ ಪಡೆದುಕೊಂಡು ಹೋಗಿ. ನಮ್ಮ ಶಾಪಿಂಗ್ ಸೆಂಟರ್ಗೆ ಬಂದು ಫ್ರೀಯಾಗಿ ಬಟ್ಟೆಯನ್ನು ಪಡೆಯಿರಿ. ಸೀರೆ ಫ್ರೀ ಫ್ರೀ ಫ್ರೀ.
ಏನು, ಸೀರೆನ ಫ್ರೀಯಾಗಿ ಕೊಡ್ತಿದಾರಾ? ಯಾರಪ್ಪ ಅದು ಸೀ ಸೀರೆ ಫ್ರೀಯಾಗಿ ಕೊಡ್ತಿರೋದು? ಹೋಗಿ ನೋಡ್ತೀನಿ ಆಚೆ.
ಫ್ರೀ ಫ್ರೀ ಫ್ರೀ, ಸೀರೆ ಫ್ರೀ. ಒಂದು ಖರೀದಿಸಿದ್ದಲ್ಲಿ ಇನ್ನೊಂದು ಸೀರೆ ಫ್ರೀ. ದಯಮಾಡಿ ಎಲ್ಲರೂ ಈ ಶಾಪಿಂಗ್ ಸೆಂಟರ್ಗೆ ಬಂದು ಸೀರೆಯನ್ನು ಫ್ರೀಯಾಗಿ ಪಡೆಯುವುದಾಗಿ ವಿನಂತಿ. ಆಫರ್ ಆಫರ್, ನಮ್ಮ ಶಾಪಿಂಗ್ ಸೆಂಟರ್ ಅಲ್ಲಿ ಬಹುದೊಡ್ಡ ಮಟ್ಟದ ಆಫರ್.
ಅಯ್ಯೋ, ಏನಜ್ಜಿ ಇದು ಆಫರ್ ಆಫರ್ ಅಂತ ಹೇಳ್ಕೊಂಡು ಹೋಗ್ತಿದ್ದಾರೆ, ಸೀರೆ ಫ್ರೀ ಅಂತ ಬೇರೆ ಹೇಳ್ತಿದ್ದಾರೆ.
ನನ್ನ ಹೆಂಡತಿ ಈ ಆಫರ್ ಅನ್ನೋದನ್ನೆಲ್ಲ ಕೇಳಿಸ್ಕೊಳ್ದಿದ್ರೆ ಸಾಕಪ್ಪ.
ಏನಣ್ಣ ಇದು ಆಫರು ಆಫರು ಅಂತಿದ್ದಾರೆ?
ಅದೇನೋ ಗೊತ್ತಿಲ್ಲ ಕಣ್ರಕ್ಕ, ಏನೋ ಸೀರೆನ ಫ್ರೀಯಾಗಿ ಕೊಡ್ತಾರಂತೆ ಶಾಪಿಂಗ್ ಸೆಂಟರಿಗೆ ಹೋದ್ರೆ. ಹೊಸದಾಗಿ ಓಪನ್ ಆಗಿದೆಯಲ್ಲ ಶಾಪಿಂಗ್ ಸೆಂಟರು, ಅಲ್ಲಿ ಹೋಗ್ಬಿಟ್ಟು ಫ್ರೀಯಾಗಿ ಸೀರೆ ಇಸ್ಕೋಬೇಕಂತೆ. ಅಯ್ಯೋ, ನನ್ನ ಹೆಂಡತಿಗೆ ಗೊತ್ತಾದ್ರೆ ಈಗಲೇ ಓಡ್ಬಿಡ್ತಾಳೆ. ಅದಕ್ಕೇನೆ ಹೋಗಿ ನೋಡ್ತೀನಿ ಅವಳಿಗೆ ಈ ವಿಚಾರ ಗೊತ್ತಾಯ್ತಾ ಇಲ್ವಾ ಅಂತ.
ಓ, ಸೀರೆ ಫ್ರೀ ಅಂತೆ. ಇವಾಗ್ಲೇ ಆ ಶಾಪಿಂಗ್ ಸೆಂಟರಿಗೆ ಹೋಗ್ಬಿಟ್ಟು ಫ್ರೀ ಫ್ರೀಯಾಗಿ ಕೊಡೋ ಸೀರೆನೆಲ್ಲ ಇಸ್ಕೊಂಡ್ ಬಂದ್ಬಿಡ್ತೀನಿ. ಸೀರೆ ಫ್ರೀಯಾಗಿ ಸಿಗದ್ನ ಯಾರಾದ್ರೂ ಬಿಡ್ತಾರಾ? ಬಿಟ್ಟಿಯಾಗಿ ಸಿಕ್ತಾಗ ಬಾಚಾಕ ಬಿಡ್ಬೇಕು, ಏನ್ ದುಡ್ಡು ಹಾಕೊಡ್ಬೇಕು ಅದಕ್ಕೆ. ಇವಾಗ್ಲೇ ಹೋಗ್ಬಿಟ್ಟು ಎಲ್ಲ ಬಾಚ್ಕ ಬಂದ್ಬಿಡ್ತೀನಿ. ಚುಪ್ಪಿ, ಹೋಗೊಂಚೂರು ಮನೇಲಿ ಹೇಳ್ಬಿಡವ, ಅಜ್ಜಿ ಶಾಪಿಂಗ್ ಸೆಂಟರಿಗೆ ಹೋಯ್ತು ಅನ್ಬಿಟ್ಟು. ನಾನು ಹೋಗ್ಬಿಟ್ಟು ಅದೇನ್ ಫ್ರೀಯಾಗೆಲ್ಲ ಸೀರೆ ಕೊಡ್ತಾವ್ರೆ ಬಾಚ್ಕೊಂಡು ಬಳ್ಕೊಂಡು ತಗ ಬಂದ್ಬಿಡ್ತೀನಿ. ನಿಂಗೆಲ್ಲಾರು ಫ್ರಾಕ್ ಫ್ರೀಯಾಗಿ ಕೊಡ್ತಿದ್ರೆ ಅದನ್ನು ತಗ ಬಂದ್ಬಿಡ್ತೀನಿ, ಆಯ್ತಾ? ಇಲ್ಲ ಇಲ್ಲ ಅಜ್ಜಿ, ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗು. ನನ್ನ ಫ್ರಾಕ್ ನಾನ್ ಸೆಲೆಕ್ಟ್ ಮಾಡಿ ತಗೊಂತೀನಿ, ನನಗೂ ಬೇಕು. ಸರಿ ಹಂಗಾರೆ ನಡಿ ಹೋಗೋಣ. ಹೆಂಗು ಸರ್ಕಾರ ಫ್ರೀಯಾಗಿ ಬಸ್ ಬಿಟ್ಟಿದ್ದಾರೆ, ಶಾಪಿಂಗ್ ಸೆಂಟರ್ಗೆ ನಡ್ಕೊಂಡ ಹೋಗ್ಬೇಕು. ಫ್ರೀ ಬಸ್ಸಲ್ಲಿ ಕುತ್ಕೊಂಡು ಜುಮ್ ಅಂತ ಹೋಗ್ಬಿಟ್ಟು ಬರೋಣ. ಅಜ್ಜಿ, ಮನೆಗೆ ಹೋಗ್ಬಿಟ್ಟು ಪರ್ಸ್ ತರಲ್ವಾ? ಬರೀ ಕೈಯಲ್ಲಿ ಹೆಂಗ್ ಹೋಗೋದು ಅಜ್ಜಿ? ಅಯ್ಯೋ, ಸೀರೆ ಬಟ್ಟೆ ಎಲ್ಲ ಫ್ರೀಯಾಗಿ ಕೊಡ್ತೀಯಾರೆ ಅಂತ ಇವಾಗ್ಲೇ ಮೈಕಲ್ ಅವಯ್ಯ ಅನೌನ್ಸ್ ಮಾಡ್ಕೊಂಡು ಹೋಗ್ಲಿಲ್ವೇನೋ? ಇನ್ನೇನ್ ಬೇಕು, ಫ್ರೀಯಾಗಿ ಕೊಡ್ತೀಯಾರಂತಲ್ಲ, ಕೈಯಲ್ಲಿ ಯಾಕೆ ಕಾಸು ಬೇಕು? ಬಸ್ಸು ಫ್ರೀ, ಆಮೇಲೆ ಇಂದಿರಾ ಕ್ಯಾಂಟೀನಲ್ಲಿ ಊಟ ಫ್ರೀ, ಆಮೇಲೆ ಬಟ್ಟೆ ಅಂಗಡಿಲಿ ಬಟ್ಟೆ ಫ್ರೀ. ಇನ್ನೇನಾಗಬೇಕು ನೋಡಿ, ಬರೀ ಕೈ ಬೀಸ್ಕೊಂಡು ಖಾಲಿ ಕೈಯಲ್ಲಿ ಹೋಗಿ ಸೀರೆ ಬಟ್ಟೆ ತಗೊಬರೋಣ. ನಮ್ಮೂರ್ ಹೆಂಗಸ್ರಿಗೆಲ್ಲ ಹೊಟ್ಟೆ ಕಿಚ್ಚು, ಅದಕ್ಕೆ ಅವ್ರು ಯಾರಿಗೂ ಗೊತ್ತಾಗ್ದಂಗ್ ಹೋಗಿ ತಂದ್ಬಿಟ್ಟು ಆಮೇಲೆ ಹೊಟ್ಟೆ ಉರ್ಸೋಣ ನಡಿ. ಅಯ್ಯೋ ಅಜ್ಜಿ, ಪರ್ಸ್ ತಗೊಂಡೋದ್ರೆ ನಂಗೆ ಏನಾದ್ರೂ ನೀನ್ ತಿಂಡಿ ಕೊಡಿಸ್ಬೋದಲ್ವಾ? ಏ, ಅವ್ರು ಸೀರೆ ಫ್ರೀಯಾಗಿ ಕೊಡ್ತೀನಿ ಅಂತಿದ್ದಾರೆ. ಅಲ್ಲೇ ಯಾ ದೊಡ್ಡ ಶಾಪಿಂಗ್ ಸೆಂಟರ್ ಬೇರೆ ಅಂತೆ, ಒಂದ್ ಫ್ರೀಯಾಗಿ ಕೂಲ್ ಡ್ರಿಂಕ್ಸ್ ಕೊಡಲ್ವಾ ಅವ್ರೇನು? ಅಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಸೀರೆ ಎಲ್ಲ ಕೊಡ್ತಿರ್ತಾರೆ, ಏನ್ ಹತ್ತು ರೂಪಾಯಿ ಕೂಲ್ ಡ್ರಿಂಕ್ಸ್ ಏನಾದ್ರು ಒಂದ್ ಸಮೋಸ ಕೊಡ್ದಂಗಿರ್ತಾರ? ನಡಿ, ಅಲ್ಲೇ ಏನಾದ್ರು ಫ್ರೀಯಾಗಿ ಕೊಡ್ತಾರೆ ಬೇರೆ ಬೇರೆ. ಅಲ್ಲಿ ಯಾವ್ದಾದ್ರು ಸಿಗ ಬಸ್ ಹತ್ಕೊಂಡು ಶಾಪಿಂಗ್ ಸೆಂಟ್ರಿಗೆ ಹೋಗೋಣ ನಡಿ ಮನೆ. ಆಫರ್ ಎಲ್ಲ ಕ್ಲೋಸ್ ಆಗ್ಬಿಟ್ರೆ ಕಷ್ಟ, ಆಮೇಲೆ ಬೇರೆ ಹೆಂಗಸರು ನಮ್ಗಿಂತ ಫಾಸ್ಟ್ ಆಗಿ ಫ್ರೀ ಬಸ್ ಹತ್ಕೊಂಡು ಹೋಗ್ಬಿಟ್ಟು ಇರ ಬರ ಸೀರೆನೆಲ್ಲ ಬಾಚ್ಕೊಂಡು ಹೋಗ್ಬಿಟ್ಟು ಆಮೇಲೆ ನಾವು ಹ್ಯಾಪ್ ಮೊರೆ ಹಾಕೊಂಡ್ ಬರ್ಬೇಕಾಗುತ್ತೆ. ನೋಡಿ ನೋಡಿ, ಬೇಗ ಹೋಗೋಣ. ಹೌದೌದು, ನೀನ್ ಹೇಳೋದು ನಿಜಾನೇ. ಇಲ್ಲಿಂದ ಮನೆಗೆ ಹೋಗಿ ಪರ್ಸ್ ತಗೊಂಡ್ ಬರೋಷ್ಟ್ರೊಳಗಡೆ ಇಪ್ಪತ್ತು ನಿಮಿಷ ವೇಸ್ಟ್ ಆಗುತ್ತೆ. ಅದೇ ಇಪ್ಪತ್ತು ನಿಮಿಷದಲ್ಲಿ ಶಾಪಿಂಗ್ ಸೆಂಟರ್ಗೆ ರೀಚ್ ಆಗ್ಬೋದು. ನಡಿಯಜ್ಜಿ, ಹೋಗೋಣ. ಹಬ್ಬ ದೇವ್ರೆ, ಬಸ್ಸು ಬೇಗ ಸಿಕ್ತು, ಬೇಗ ರೀಚು ಆದ್ವಿ. ನಡಿಯವ ಚುಪ್ಪಿ, ಒಳಗಡೆ ಹೋಗಿ ನೋಡೋಣ ಅದ್ ಯಾವ ಯಾವ ತರದ ಬಣ್ಣದ ಸೀರೆನ ಫ್ರೀ ಕೊಡ್ತೀಯಾರೆ ಅಂತ. ಹ್ಮ್, ಬಾ ಅಜ್ಜಿ. ಅದು ಅಣ್ಣರೇ, ಮೈಕಲ್ಲಿ ಏನೋ ಆಫರು ಅಂತ ಹೇಳ್ಕೊಂಡು ಫ್ರೀ ಸೀರೆ ಅಂತ ಹೇಳ್ಕೊಂಡು ಹೋಗ್ತಿದ್ರು. ಅದಾ? ಬನ್ನಿ ಮೇಡಮ್, ತೋರಿಸ್ತೀನಿ. ತುಂಬಾ ವೆರೈಟಿ ಸೀರೆಗಳಿದೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ತಗೊಂಡು ಹೋಗ್ಬೋದು ನೀವು. ನೋಡಿ ಮೇಡಮ್, ಇದೆಲ್ಲ varieties of different colour Kanjeevaram ಸೀರೆಗಳು. ಇವೆಲ್ಲ ಆಫರ್ ಅಲ್ಲಿ ಇದೆ ನೋಡಿ. ನಾವು ಹೇಳಿದ್ವಲ್ಲ ಆಫರ್ ಫ್ರೀ ಅಂತ, ಆ ಆಫರ್ ಅಲ್ಲಿ ಇದೆಲ್ಲ ಕವರ್ ಆಗುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಓ, ಇವೆಲ್ಲನಾ? ಅಯ್ಯೋ, ಎಷ್ಟು ಚೆನ್ನಾಗಿದಾವೆ ಸೀರೆ, ಎಲ್ಲ ಒಂದೇ ತರಕ್ಕಿದಾವೆ. ಹೌದು ಮೇಡಮ್, ಎಲ್ಲ ಒಂದೇ ಕ್ವಾಲಿಟಿ, ಒಂದೇ ಟೈಪ್ ಸ್ಯಾರಿಗಳು. ಕಲರ್ ಬೇರೆ ಬೇರೆ, ಸ್ವಲ್ಪ ಡಿಸೈನ್ ಬೇರೆ ಬೇರೆ ಇದೆ ಅಷ್ಟೇ. ಕ್ವಾಲಿಟಿ ಎಲ್ಲ ಏಕ್ದಮ್ ಸಕ್ಕತ್ ನಂಬರ್ ಒನ್ ಸೂಪರ್ ಕ್ವಾಲಿಟಿ. ಹಂಗಾರೆ ಆ, ನಾನು ಈ ಮೇಲ್ಗಡೆ ನೇರಳೆ ಬಣ್ಣ ಇದೆಯಲ್ಲ ಅದನ್ನ, ಮತ್ತೆ ಈ ರೋಜ್ ಬಣ್ಣ ಇದೆಯಲ್ಲ ಇದನ್ನ ಸೆಲೆಕ್ಟ್ ಮಾಡ್ಕೊಂತೀನಿ. ಇವೆರಡನ್ನ ಪ್ಯಾಕ್ ಮಾಡಿ ಸಾಕು. ಅಜ್ಜಿ, ಅಜ್ಜಿ, ಏನವ ಚುಪ್ಪಿ? ಏ ಅಜ್ಜಿ, ಫ್ರೀ ಆಫರು, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು ಅಂತ ಡಿಸ್ಕೌಂಟ್ ಹಾಕಿದ್ದಾರೆ. ನೀನ್ ಯಾಕಜ್ಜಿ ಎಲ್ಲನೂ ಸೆಲೆಕ್ಟ್ ಮಾಡ್ಕೊಳ್ಳೋದು ಬಿಟ್ಟು ಎರಡನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಂತಿದ್ಯಾ? ಅಮ್ಮಂಗೊಂದು, ಪಿಂಕಿ ಆಂಟಿಗೊಂದು, ಪಿಂಕಿ ಆಂಟಿ ಅಮ್ಮಂಗೊಂದು, ನಿನಿಗೊಂದು, ಆಮೇಲೆ ನನಗೊಂದು ಲಂಗ ಬ್ಲೌಸ್ ಹೊಲ್ಸಕ್ಕೂ ಆಗ್ತಿತ್ತು. ಐದ್ ಸೀರೆ ಇಸ್ಕೊಳಜ್ಜಿ, ಹೇಗೂ ಫ್ರೀ ಅಲ್ವಾ? ಅಯ್ಯೋ ನಿನ್ನ ಚುಪ್ಪಿ, ಇವಯ್ಯ ಫ್ರೀ ಅಂತ ಹೇಳ್ಬಿಟ್ಟು ಇಡೀ ಅಂಗಡಿನೇ ಬಾಚ್ಕೊಂಡು ಹೋಗ್ತಾರೆ ಅಂತ ಅನ್ಕೋಬಾರ್ದಲ್ವೇನವ? ಅದಕ್ಕೆ ಎರಡೇ ಸೆಲೆಕ್ಟ್ ಮಾಡ್ಕೊಂತಿದೀನಿ. ನಮ್ಮೂರ್ ಹೆಣ್ಮಕ್ಳೆಲ್ಲ ಇನ್ನೂ ಬರೋರಿದ್ದಾರೆ, ಪಾಪ ಅವರಿಗೂ ಒಂದ್ ನಾಲ್ಕು ಸೀರೆ ಉಳಿಸ್ತೀನಿ. ಎಲ್ಲ ಸೀರೆ ನಾನೇ ತಗೊಂಡೋದ್ರೆ ನಿಮ್ಮ ಊರಿನ ಸುಬ್ಬಕ್ಕನೇ ತಗೊಂಡೋದ್ಲು ಅಂತ ಇವ್ರು ಹೇಳ್ತಾರ. ಅವಾಗ ಅವರೆಲ್ಲ ನನಗೆ ಬೈಕಂತಾರ್ ಕಣವ. ಅದಕ್ಕೆ ಸ್ವಲ್ಪ ಹಂಗೆ ಮಾನ ಮರ್ಯಾದೆಗೆ ಹೊಂಚ್ಬೇಕಲ್ಲ, ಅದಕ್ಕೆ ಎರಡು ಫ್ರೀ ಸೀರೆ ತಗೊಂಡೋಗ್ತೀನಿ ಸಾಕು. <laughs> ಅಣ್ಣ, ಆ, ನೀವು ಪ್ಯಾಕ್ ಮಾಡಿ ಅಣ್ಣ. ಆ, ಮಗಿಗೆ ಈ ಕಡೆ ಫ್ರಾಕ್ ಇದಾವ, ನೋಡ್ತಿರ್ತೀವಿ. ಒಂದ್ ನಿಮಿಷ ಇರಿ ಮೇಡಮ್, ಇವಾಗಲೇ ಪ್ಯಾಕ್ ಮಾಡ್ಕೊಂಬಂದ್ ತಗೊಂಬಂದ್ ಕೊಡ್ತೀನಿ. ಅಜ್ಜಿ, ಅಜ್ಜಿ, ಬೇಗ ನನಗೂ ಫ್ರಾಕ್ ಸೆಲೆಕ್ಟ್ ಮಾಡ್ಕೊಡು ಅಜ್ಜಿ. ಹ್ಞೂ ಇರವ ಚುಪ್ಪಿ, ಅವಣ್ಣ ಪ್ಯಾಕ್ ಮಾಡ್ಕೊಂಡು ತಂದು ಕೊಡ್ಲಿ, ಅದನ್ನ ಕೈಯಲ್ಲಿ ಇಟ್ಕೊಂಡು ಫ್ರಾಕ್ ಗಿಕ್ ನೋಡೋಣ. ತಗೊಳ್ಳಿ ಮೇಡಮ್, ನಿಮ್ಗೋಸ್ಕರ ಎರಡ್ ಸೀರೆನ ಎರಡು ಬ್ಯಾಗಲ್ಲಿ ಪ್ಯಾಕ್ ಮಾಡಿದೀನಿ. ಒಂದಕ್ಕೆ ಒನ್ ಫ್ರೀ, ಅದ್ರ ಜೊತೆಗೆ ಬಿಲ್ ಕೂಡ ತಗೊಳ್ಳಿ. ಕೇವಲ ಎರಡ್ ಸಾವಿರ ರೂಪಾಯಿ. ಎರಡ್ ಸಾವಿರ ರೂಪಾಯಿಗೆ ಎರಡ್ ಸೀರೆ ಸಿಗ್ತಿದೆ. ನೀವೆಷ್ಟು ಲಕ್ಕಿ ಅಲ್ವಾ ನಮ್ಮ ಅಂಗಡಿ ಬಂದಿದ್ದಕ್ಕೆ. ತುಂಬಾ thanks madam. ತಗೊಳ್ಳಿ ಬಿಲ್ ಕಟ್ಟಿ ಎರಡ್ ಸಾವಿರ ರೂಪಾಯಿ. ಅಯ್ಯೋ ದೇವ್ರೆ, ಯಾವ ದುಡ್ಡು? ಯಾರು ಕಟ್ಬೇಕು ದುಡ್ಡು? ಸೀರೆ ಫ್ರೀಯಾಗಿ ಕೊಡ್ತಾ ಇದೀವಿ, ಬನ್ನಿ ಬನ್ನಿ ಸಿಟಿ ಸೆಂಟರ್ ಶಾಪಿಂಗ್ ಸೆಂಟರ್ಗೆ, ಫ್ರೀ ಸೀರೆ ತಗೊಂಡೋಗಿ ಅಂತ ಲಬ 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 ಅಂತ ಆಟೋದೆಲ್ಲ ಬಡ್ಕೊಂಡಿದ್ದವ್ರು ನಾನಾ ನೀವಾ? ಇವಾಗ ಯಾಕೆ ನಾನ್ ದುಡ್ಡು ಕೊಡ್ಬೇಕು? ಸೀರೆನ ನೀವು ಫ್ರೀಯಾಗಿ ಕೊಡ್ತಿರೋದು ತಾನೇ, ನಾನ್ ದುಡ್ಡು ಗಿಡ್ ಕೊಡಲ್ಲ, ಕೊಡಿ ಸೀರೆಗಳನ್ನ. ಓ, ಇಲ್ಲಿವರೆಗೂ ನಮ್ಮನ್ನ ಕರೆಸ್ಕೊಂಡು ದುಡ್ಡು ಕೊಡಿ ಅಂತ ಹೇಳ್ತಿದ್ದೀರಾ. ಸೀರೆ ಸೆಲೆಕ್ಷನ್ ಆದ್ಮೇಲೆ ಫ್ರೀ ಫ್ರೀ ಅಂತ ಯಾಕೆ ಹೇಳ್ಬೇಕು ಈ ತರ ಮೋಸ ಮಾಡೋದಕ್ಕೆ? ಅಯ್ಯೋ ಮೇಡಮ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸುತ್ತೆ ಮೇಡಮ್. ನಾವು ಹೇಳ್ತಿರೋದು ಒಂದು ಸೀರೆ ತಗೊಂಡ್ರೆ ಅದೇ ರೇಟಿನ ಇನ್ನೊಂದು ಸೀರೆ ಫ್ರೀಯಾಗಿ ಕೊಡ್ತೀವಿ ಅಂತ. ಅದಕ್ಕೆ ನಾನು ನಿಮಗೆ ಒಂದೇ ಬಂಡಲ್ ಒಂದೇ ರೇಟಿನ ಸೀರೆ ತೋರಿಸಿದ್ದು. ಹಾಗಾಗಿ ನೀವು ಎರಡು ಸೆಲೆಕ್ಟ್ ಮಾಡ್ಕೊಂಡ್ರಿ. ಎರಡು ಸೀರೆಗೂ ನಾವು ದುಡ್ಡು ಕೊಡಿ ಅಂತ ಹೇಳ್ತಿಲ್ಲ, ಒಂದ್ ಸೀರೆಗೆ ಮಾತ್ರ ದುಡ್ಡು ಕೊಡಿ, ಇನ್ನೊಂದ್ ಸೀರೆನ ಫ್ರೀ ಆಗಿ ತಗೊಂಡೋಗಿ ಅಂತ ಹೇಳ್ತಿರೋದು. ಒಂದ್ ಸೀರೆ ತಗೊಂಡ್ರೆ ಇನ್ನೊಂದ್ ಸೀರೆ ಫ್ರೀ ಫ್ರೀ ಫ್ರೀ. ನೋಡಿ ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಇದೆ ಒಂದ್ ಸೀರೆಗೆ, ಇನ್ನೊಂದ್ ಸೀರೆಗೆ ಎರಡ್ ಸಾವಿರ ರೂಪಾಯಿ ಇದೆ. ಕೇವಲ ಐದು ರೂಪಾಯಿ ಕಡಿಮೆ ಅಷ್ಟೇ. ಅದಕ್ಕೆ ನಿಮ್ಮ ಹತ್ರ ಎರಡ್ ಸಾವಿರ ರೂಪಾಯಿ ಇಸ್ಕೊಂಡು ಒಂದ್ ಐದು ರೂಪಾಯಿ ಕಡಿಮೆ ರೇಟ್ ಇರೋ ಸೀರೆನ ಫ್ರೀಯಾಗಿ ಕೊಡ್ತಿದೀವಿ. ಯಾವ ಅಂಗಡಿಲಿ ಈ ತರ ಆಫರ್ ಕೊಡ್ತಾರೆ ಮೇಡಮ್? ನಮ್ಮ ಅಂಗಡಿಲಿ ಕೊಡ್ತಿದೀವಿ. ತಗೊಳ್ಳಿ ತಗೊಳ್ಳಿ, ಎರಡು ಸೀರೆ ತಗೊಂಡು ಎರಡ್ ಸಾವಿರ ರೂಪಾಯಿನ ಬಿಲ್ ಕೌಂಟರ್ ಅಲ್ಲಿ ಕಟ್ಟಿ. ನಾನ್ ಹಂಗೆಲ್ಲ ದುಡ್ಡು ಕಟ್ಟಲ್ಲ, ಫ್ರೀಯಾಗಿ ಸೀರೆ ಇಸ್ಕೊಂಡು ಹೋಗ್ಬೇಕು ಅಂತಾನೆ ಬಂದಿರೋದು ನಾನು. ನೀವು ದೊಡ್ಡ ಆಟೋ ಮಾಡ್ಕೊಂಡ್ಬಿಟ್ಟು ಆಟೋದಲ್ಲಿ ಜನನ್ ಕೂರಿಸ್ಬಿಟ್ಟು ಫ್ರೀ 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 ಸೀರೆ ತಗೊಂಡೋಗಿ ಅಂತ ಹೇಳಿದ್ಕೆ ಪರ್ಸು ತರ್ದಲೆ ಒಂದ್ ರೂಪಾಯಿ ಕಾಸು ಇಟ್ಕೊಂಡಲೆ ಓಡೋಡ್ ಬಂದಿದೀವಿ ನಾವು ಫ್ರೀ ಬಸ್ ಹತ್ಕೊಂಡು. ಇವಾಗ ನೋಡಿದ್ರೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು, ದುಡ್ಡು ಕಟ್ಟಬೇಕು ಸೀರೆ ತಗೊಳಕ್ಕೆ ಅಂತ ಹೇಳ್ತಿದ್ದೀರಲ್ಲ, ಅದೆಲ್ಲ ಆಗಲ್ಲ. ಇವಾಗ ನೀವು ದುಡ್ಡಿನ ಸೀರೆ ಯಾವ್ದು, ಫ್ರೀಯಾಗಿ ಕೊಡ್ತಿರೋ ಸೀರೆ ಯಾವ್ದು ಅಂತ ಒಂಚೂರು ತೋರಿಸಿ ನನಗೆ. ನೋಡಿ ಮೇಡಮ್, ಈ ಎಡಗೈಲಿದೆಯಲ್ಲ ಸೀರೆ, ಇದು ನಾವು ಫ್ರೀಯಾಗಿ ಕೊಡ್ತಿರೋ ಸೀರೆ. ಯಾಕೆ ಅಂದ್ರೆ ಬಲ್ಗೈಲಿರೋ ಸೀರೆ ಎರಡ್ ಸಾವಿರ ರೂಪಾಯಿದು, ಈ ಸೀರೆ ಐದು ರೂಪಾಯಿ ಕಮ್ಮಿದು. ಹಂಗಾಗಿ ಈ ಸೀರೆನ ನಿಮಗೆ ಫ್ರೀಯಾಗಿ ಕೊಡ್ತಿದೀವಿ. ಇಂಥ ಆಫರ್ ಯಾರು ಕೊಡ್ತಾರೆ ಹೇಳಿ? ಸರಿ ಹಂಗಾರೆ ಕೊಡಿ. ನೀವು ನಂಗೆ ಆ ದುಡ್ಡಿಂದ ಎರಡ್ ಸಾವಿರ ರೂಪಾಯಿ ಸೀರೆ ಕೊಡ್ಬೇಡಿ, ಈ ಫ್ರೀಯಾಗಿ ಕೊಡ್ತಿರೋ ಸೀರೆನೇ ಸಾಕು. ಇದನ್ನೇ ತಗೊಂಡು ಹೋಗ್ತೀನಿ, ಬಿಲ್ಲು ಬೇಡ, ಆ ಸೀರೆನೂ ಬೇಡ. ನನಗೆ ಫ್ರೀ ಬರ್ತಿರೋ ಸೀರೆ ಕೊಟ್ರೆ ಸಾಕು ನನಗೆ, ನಾನು ಹೋಗ್ಬಿಡ್ತೀನಿ. ನಡಿಯವ ಚುಪ್ಪಿ, ಹೋಗೋಣ. ಆ ದುಡ್ಡಿನ ಸೀರೆ ಬೇಡ, ಫ್ರೀಯಾಗಿ ಬರೋ ಸೀರೆನ ಇಸ್ಕೊಂಡಿದೀನಿ. ನಡಿ, ಇಲ್ಲಿಂದ ಜಾಗ ಖಾಲಿ ಮಾಡೋಣ. ಏನ್ ಖತರ್ನಾಕ್ ಜನಗಳು, ಇಲ್ಲಿ ಗಂಟ ಬರಕ್ ಹೇಳ್ಬಿಟ್ಟು ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡಿ ಅಂತ ಬೇರೆ ಹೇಳ್ತಾರೆ. ನಡಿಯವ ಹೋಗೋಣ. ಮೇಡಮ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನೀವು ಅದಕ್ಕೆ ದುಡ್ಡು ಕೊಟ್ಟೆ ತಗೊಂಡು ಹೋಗ್ಬೇಕು. ಆ ತರ ಫ್ರೀಯಾಗಿ ಇಸ್ಕೊಂಡು ಹೋಗಕ್ಕಾಗಲ್ಲ ದುಡ್ಡು ಕೊಡ್ದಲೆ. ಬಿಲ್ ಕೌಂಟರ್ ಅಲ್ಲಿ ನೀವು ದುಡ್ಡು ಕಟ್ಟಬೇಕು. ಇಲ್ಲಿ ಇರಿ ಮೇಡಮ್. ಅಯ್ಯೋ, ಎಂತೆಂತ ಜನಗಳು ಬರ್ತಾರಪ್ಪ ನಮ್ಮ ಅಂಗಡಿಗೆ. ಏನು ಫ್ರೀಯಾಗಿ ಸೀರೆ ಕೊಡಕ್ಕಿದೇನು ಧರ್ಮದ ಛತ್ರನ? ನಾವು ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತ ಹೇಳಿದ್ರಿ, ಒಂದ್ ಫ್ರೀ ಸೀರೆ ಕೊಡಿ ಅಂತ ಕೇಳಕ್ ಬಂದಿದ್ದಾರೆ. ಹೋಗಿ ಹೋಗಿ, ಎಷ್ಟು ದೂರ ಹೋಗ್ತೀರಾ ನಾನು ನೋಡ್ತೀನಿ. ನಮ್ ಗೇಟಿಂದ ಸೆಕ್ಯೂರಿಟಿ ಗಾರ್ಡ್ ಆಚೆನೂ ಬಿಡಲ್ಲ, ಬಿಲ್ ಇಲ್ದಲೆ ನೋಡ್ತೀನಿ. ಒಂದ್ ನಿಮಿಷ ಒಂದ್ ನಿಮಿಷ ನಿಲ್ಲಿ ಮೇಡಮ್. ಶಾಪಿಂಗ್ ಮಾಡಿದ್ರಿ ತಾನೇ? ಹೌದು ಕಣ್ರಣ್ಣ, ಫ್ರೀಯಾಗಿ ಸೀರೆ ಇಲ್ಲ ಅದು ಇದು ಅಂತಿದ್ರು, ಕೊನೆಗೂ ಫ್ರೀ ಬರೋ ಸೀರೆ ನಿಸ್ಕೊಂಡು ಹೋಗ್ತಿದೀವಿ. ಹಾಗಾದ್ರೆ ಬಿಲ್ ತೋರಿಸಿ ಮೇಡಮ್. ಯಾವ ಬಿಲ್ಲು? ಯಾವ ಬಿಲ್ ಗಿಲ್ಲೆಲ್ಲ ಇಸ್ಕೊಂಡಿಲ್ಲ, ಸೀರೆ ಮಾತ್ರ ಇಸ್ಕೊಂಡಿದೀವಿ ನಾವು. ನಾವಿವಾಗ ಮನೆಗೆ ಹೋಗ್ಬೇಕು ಬಸ್ ಹಿಡ್ಕೊಂಡು. ಒಂದ್ ನಿಮಿಷ ನಿಂತ್ಕೊಳ್ಳಿ ಮೇಡಮ್, ಹಾಗೆಲ್ಲ ಹೋಗಕ್ಕಾಗಲ್ಲ. ನೀವು ಇಲ್ಲಿಂದ ಹೋಗ್ಬೇಕು ಅಂದ್ರೆ ನಮಗೆ ಬಿಲ್ ತೋರಿಸ್ಲೇಬೇಕು. ಬಿಲ್ ತೋರಿಸಿದ್ರೆ ಮಾತ್ರ ಇಲ್ಲಿಂದ ಹೋಗಕ್ ಬಿಡೋದು. ಅಯ್ಯೋ ದೇವ್ರೆ, ಆವಯ್ಯ ನೋಡಿದ್ರೆ ಒಂದ್ ಸೀರೆ ದುಡ್ಡು ಕೊಟ್ರೆ ಮಾತ್ರ ಇನ್ನೊಂದ್ ಸೀರೆ ಫ್ರೀಯಾಗಿ ಕೊಡೋದು ಅಂತಾನೆ. ಇಲ್ಲಿ ನೋಡಿದ್ರೆ ನೀವು ಬಿಲ್ ತೋರಿಸ್ದಲೆ ಹೊರಗಡೆನೆ ಹೋಗಕ್ ಬಿಡಲ್ಲ ಅಂತೀರಾ. ಏನಿದೆಲ್ಲ ಕತೆ? ಮೇಡಮ್, ಇಲ್ಲಿ ಯಾವ ಸೀರೆನೂ ಫ್ರೀಯಾಗಿ ಕೊಡ್ತಿಲ್ಲ. ಒಂದ್ ಸೀರೆ ತಗೊಂಡ್ರೆ ಮಾತ್ರ ಇನ್ನೊಂದ್ ಸೀರೆ ಫ್ರೀಯಾಗಿ ಕೊಡ್ತಾರೆ. ದುಡ್ಡೇ ಕೊಡ್ಲಿಲ್ಲ ಅಂದ್ರೆ ಬರೀ ಕೈಯಲ್ಲಿ ಹೋಗ್ಬೇಕು. ತಗೊಬನ್ನಿ, ಕೊಡಿ ಆ ಬ್ಯಾಗನ್ನ. ನಿಮಗೆಲ್ಲಾದ್ರೂ ಈ ಸೀರೆನ ಮನೆಗೆ ತಗೊಂಡು ಹೋಗ್ಬಿಟ್ರೆ ನಾನ್ ನನ್ನ ಕೆಲ್ಸನೇ ಕಳ್ಕೊಂತೀನಿ. ಕೊಡಿ ಮೇಡಮ್ ಅದನ್ನ ಇಲ್ಲಿ. ಅಯ್ಯೋ ದೇವ್ರೆ, ಚುಪ್ಪಿ ಒಂದ್ ರೂಪಾಯಿ ಕಾಸು ತರ್ದಲೆ ನಾವ್ ಹಿಂಗ್ ಬಂದ್ವಲ್ಲವ. ನಡಿ ಅತ್ಲಾಗಿ, ಬಂದಿದ್ದ ದಾರಿಗೆ ಸುಂಕ ಇಲ್ಲ ಅನ್ನಂಗ್ ವಾಪಸ್ ಹೋಗೋಣ ಅತ್ಲಾಗಿ. ಅಜ್ಜಿ, ಪರ್ಸನ್ನಾದ್ರೂ ತಂದಿದ್ರೆ ನನಗೊಂದ್ ಫ್ರಾಕ್ ನಾದ್ರೂ ತಗೊಂಡ್ ಹೋಗ್ಬೋದಿತ್ತು. ಏನು ಬೇಡ, ಒಂದು ಪಾನಿಪುರಿನ ಮಸಾಲೆ ಪುರಿನ ತಿನ್ಕೊಂಡು ಹೋಗ್ಬೋದಿತ್ತು. ದೊಡ್ಡದಾಗ್ ಬರೀ ಕೈಯಲ್ಲಿ ಹೋಗೋಣ, ಪರ್ಸ್ ಬೇಡ, ಫ್ರೀಯಾಗಿ ಸೀರೆ ಕೊಡ್ತಾರೆ, ಅದ್ರ ಜೊತೆಗೆ ಸಮೋಸ ಕೊಡ್ತಾರೆ, ಕೂಲ್ ಡ್ರಿಂಕ್ಸ್ ಕೊಡ್ತಾರೆ, ಅದ್ ಕೊಡ್ತಾರೆ ಇದ್ ಕೊಡ್ತಾರೆ ಅಂತ ನಿನ್ ಜೊತೆ ನನ್ನನ್ನು ಕರ್ಕೊ ಬಂದೆ. ಈ ಕಡೆ ಹೊಸ ಫ್ರಾಕು ಇಲ್ಲ, ತಿನ್ನಕ್ ತಿಂಡಿನೂ ಇಲ್ಲ. ಇವಾಗ ಬಂದಿದ್ದ ದಾರಿ ವಾಪಸ್ ಬಸ್ ಹತ್ಕೊಂಡ್ ಮನೆಗೆ ಹೋಗ್ಬೇಕು. ನಿನ್ ಜೊತೆ ನಾನ್ ಬನ್ನಲ್ಲ, ಕರ್ಮ ಕರ್ಮ. ನಡಿ ಇವಾಗ ಮನೆಗೆ ಹೋಗೋಣ.
ಸಾಕು ಸಾಕು, ನಿಲ್ಸಿ. ನೀವೆಲ್ಲ ನಾನು ನೋಡ್ ನಕ್ಕಿದ್ದು. ನಂಗಂತೂ ಇವತ್ತು ಆ, ಸಖತ್ ಬೇಜಾರಾಗ್ತಿದೆ. ಬರೀ ಕೈಯಲ್ಲಿ ಮನೆಗೆ ಹೋಗ್ಬೇಕು. ಸೀರೆನೂ ಇಲ್ಲ, ಏನೂ ಇಲ್ಲ. ಎರಡು ಸೀರೆ ತಗೊಂಡೋಗಿ ಒಳ್ಳೆ ಬ್ಲೌಸ್ ಹೊಲ್ಸ್ಕೊಂಡು ಚೆನ್ನಾಗಿ ಮದುವೆ ಫಂಕ್ಷನ್ಗೆ ಹಾಕೊಂಡು ಹೋಗ್ಬೋದು ಅನ್ಕೊಂಡಿದ್ದೆ. ನನ್ನ ಆಸೆಗಳಿಗೆಲ್ಲ ನೀರುಕ್ತು ಬಿಡಿ. ಇವಾಗ ನಾನು ವಾಪಸ್ ಮನೆಗೆ ಹೋಗ್ತೀನಿ. ನೀವು ಅತ್ಲಾಗ ಇನ್ನೇನು ಮಾಡ್ತೀರಾ? ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚುಪ್ಪೀಸ್ ಕಾರ್ಟೂನ್ ಚಾನಲಲ್ಲಿರೋ ಬೇರೆ ವಿಡಿಯೋನ ನೋಡಿ, ಆಯ್ತಾ? ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬರ್ತೀನಿ friends, thank you, bye bye.